ಶ್ರೇಯಸ್ ತುಂಬ ಚೆನ್ನಾಗಿದೆ ಟ್ರೈಲರ್ ಆ್ಯಂಡ್ ಪ್ರಕಾಶ ಹೇಳಿದಿರಿ ವೆರಿ ಗುಡ್ ಸರ್ ನನಗೆ ಆಫ್ಟರ್ ಲಾಂಗ್ ಅಮ್ಮ ಹೇಳಿದಾಗೆ ನಾರಾಯಣ್ ಸರ್ ಹೇಳಿದ್ರು ಐ ಥಿಂಗ್ ಆಫ್ಟರ್ ಲಾಂಗ್ ಟೈಮ್ ಆ ಲವ್ ಸ್ಟೋರಿ ಬಿಕಾಸ್ ರೆಪ್ಲಿಕಾಸ್ ಆಫ್ ಜಾನ್ ರಾಸ್ ಬರ್ತಾನೆ ಇದೆ ಈಗ ಸಟನ್ ಗ್ಯಾಂಗ್ಸ್ಟರ್ ಓರಿಯೆಂಟೆಡ್ ಅಂಡ್ ಥಿಂಗ್ಸ್ ಲೈಕ್ ದಟ್ ಆ ಮಧ್ಯದಲ್ಲಿ ಒಂದು ಲವ್ ಸ್ಟೋರಿ ಮಾಡೋದೆಲ್ಲರೂ ಮಾಡ್ತಾ ಇರ್ತಾರೆ ಬಟ್ ದ ವೈ ಟು ಕನ್ಸಿವ್ ಇಟ್ ಅಂಡ್ ಕನ್ವಿನ್ಸಸ್ ಇಟ್ಸ್ ವೆರಿ ಡಿಫಿಕಲ್ಟ್ ಅಂಡ್ ಐ ಥಿಂಕ್ ಯು ಮೇಡ್ ಇಟ್ ಪಾಸಿಬಲ್ ಐ ವಿಜುಲ್ ತುಂಬ ಇಷ್ಟ ಆಯಿತು ಅಂಡ್ ಟ್ರೈರ್ ಕಟ್ಸ್ ತುಂಬಾ ಇಷ್ಟ ಆಯಿತು ಅಂಡ್ ದಸ್ ಅ ಸ್ಟೋರಿ ಟೆಲಿಂಗ್ ಇನ್ ದಟ್ ವಿಚ್ ಲಾಟ್ ಆಫ್ ಟ್ರೈಲರ್ಸ್ ಈಗ ಮಿಸ್ ಆಗ್ತಾ ಇರುತ್ತೆ ಅದರಲ್ಲಿ ವೆರಿ ನೈಸ್ ಅಂಡ್ ಮಂಜು ಆಫ್ ಕೋರ್ಸ್ ನಮ್ಮ ಹುಡುಗ ತುಂಬಾ ಚೆನ್ನಾಗಿ ಕಾಣ್ತಾ ಇದಾರೆ ಸ್ಕ್ರೀನ್ ಮನೆ ಅಂಡ್ ದ ಕಾಂಬಿನೇಷನ್ ಲುಕ್ಸ್ ವೆರಿ ಗುಡ್ ಯು ಯು ಪುಲ್ ಆಫ್ ಅ ಗ್ರೇಟ್ ಕೆಮಿಸ್ಟ್ರಿ ಬಿಟ್ವೀನ್ ಇನ್ ನಾನು ಯಾಕಂದ್ರೆ ಮೂರನೇ ಸಾಂಗ್ ನೋಡ್ದ್ರೆ ನಾನು ನೋಟಿಸ್ ಮಾಡಿದ್ರು ಮಂಜು ಅವ್ರು ತುಂಬಾ ನಾಚ್ಕೋತಾ ಇದ್ರಲ್ಲಿ ಕುತ್ಕೊಂಡು ಅದ್ರಲ್ಲಿ ಒಂದು ಶಾರ್ಟ್ ಇದೆ ಸರ್ ಈಗ ಬೆಳ್ಳಿಗೆ ಹೋಗ್ತಾ ಇರುತ್ತೆ ಮಂಜು ತುಂಬ ಟೆನ್ಷನ್ ಆಗ್ತದೆ ಸರ್ ಏನು ಮಂಜು ಫೈನಲ್ ಆ ಮಗ ಅದನ್ನು ಪರದ ಮಾಡ್ತೇನೆ ಮಂಜು ಸರ್ ಫಸ್ಟ್ ಫಿಲ್ ಮಾಡುವ ಸರ್ ನಿಮ್ಮದು ಕನ್ನಡದಲ್ಲಿ ಸೆಕೆಂಡ್ ಸರ್ ಮಂಜು ಅವ್ರ ಬಗ್ಗೆ ನನಗೆ ನಿಮ್ಗೆ ತುಂಬ ಗೊತ್ತು ಸರ್ ಸೊ ಬಟ್ ಅವ್ರು ಹೇಳ್ದ ಹಾಗೆ ಇವಾಗ ಮಾತಾಡ್ತಾ ಇದ್ದೆ ಸರ್ಪ್ರೈಸಿಂಗ್ಲಿ ಆ ಫಾರ್ಟಿ ಏಟ್ ಫಿಲ್ಮ್ಸ್ ಕನ್ನಡ ಆ್ಯಂಡ್ ಟು ಫಿಲ್ಮ್ಸ್ ಔಟ್ಸೈಡ್ ಮಾಡಿರೋದು ಬಟ್ ಫಿಫ್ಟಿ ಫಿಲ್ಮ್ಸ್ ಫ್ರಮ್ ಒನ್ ಪರ್ಟಿಕ್ಯುಲರ್ ಫರ್ಮ್ ಡೆಫಿನೆಟ್ ಇಸ್ ನಾಟ್ ಅ ಜೋಗ ಅದು ಚಿಕ್ಕ ಫಿಲ್ಮ್ಸ್ ಆಗಿರ್ಬೋದು ದೊಡ್ಡದಾಗಿರ್ಬೋದು ಅತಿ ದೊಡ್ಡದಾಗಿರ್ಬೋದು ಬಟ್ ಟೋಟಲ್ ಒಂದು ಐವತ್ತು ಸಿನಿಮಾ ಒಂದು ಕಮ ಒಂದು ಸಂಸ್ಥೆಯಿಂದ ಬರ್ತಾ ಇದೆ ಅಂದರೆ ಮಂಜು ದಟ್ಸ್ ಅ ಕ್ರಿಯೇ ತಿಂಗ್ ನನಗೆ ನಿಜವಾಗ್ಲೂ ಗೊತ್ತಿರಲ್ಲ ಆ್ಯಂಡ್ ಐ ಆಮ್ ರಿಯಲಿ ವೆರಿ ಹ್ಯಾಪಿ ಆ್ಯಂಡ್ ವೆರಿ ಪ್ರೌಡ್ ಫೀಲ್ ಫಾರ್ ದಟ್ ಆ್ಯಂಡ್ ತುಂಬ ಚಿಕ್ಕ ಕೊಡುಗೆ ಅಲ್ಲವೇ ಅಲ್ಲ ಅಂಡ್ ಅಫ್ಕೋರ್ಸ್ ನಾವು ಫಾರ್ಟಿ ಏಯ್ಟ್ ಫಿಲ್ಮ್ ನಾನು ನಿಮಗೂ ಕೂಡ ಆಲ್ ದ ಬೆಸ್ಟ್ ಹೇಳ್ತಾ ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಜೆಸ್ಟರ್ ನೀವು ಮಾಡಿದ್ದೀವಿ ಅದು ಐ ಡೋಂಟ್ ಐ ಡೋಂಟ್ ಥಿಂಕ್ ಒಬ್ಬ ತಂದೆಯಾಗ ಅವರಿಗೆ ಇನ್ನೂ ಏನು ಬೇಕಾಗಿರಲ್ಲ ಐ ಮೀನ್ ಹಿ ಇಸ್ ವಿಟ್ ಅ ಲಾಟ್ ಬಟ್ ಹೀ ಇಸ್ ಅದು ಗೊತ್ತಿರೋದು ನನ್ನ ಪ್ರಕಾರ ಹಿ ಜಸ್ಟ್ ವಾಂಟ್ಸ್ ಟು ಸಿ ಯು ಸಕ್ಸಸ್ಫುಲ್ ಶೇರ್ ಸೊ ಅ ಜಸ್ಟ್ ವಿಶ್ ಆಲ್ ದ ಬೆಸ್ಟ್ ಆಫ್ಕೋರ್ಸ್ ಪ್ರತಿ ಇಂಡಸ್ಟ್ರಿನೂ ಆದರೆ ಕನ್ನಡದು ಒಂದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಸಫರ್ ಆಗ್ತಾ ಇದೆ ಸೊ ಜಸ್ಟ್ ವಿಶ್ ಆಲ್ ದ ಬೆಸ್ಟ್ ಆಲ್ ದ ನ್ಯೂ ಕಮರ್ಸ್ ನಿಮಗೂ ಕೂಡ ಆ್ಯಂಡ್ वाट मोर बेटर टीम हापीर ट्रेल वेरी डन म्यूसिकली सर अकुल ट्रेलर सो इतना ಅಕ್ಕುಲ್ ರೈಟ್ ಅವಲ್ ದಿನ ದಟ್ಸ್ ಎಕ್ಸ್ಪ್ರೆಸ್ ಆ್ಯಂಡ್ ಬಂದಿದ್ದು ಕರ್ಸಿದ್ದಕ್ಕೆ ಥ್ಯಾಂಕ್ ಯು ಆ್ಯಂಡ್ ಆಫ್ ಕೋರ್ಸ್ ಆಮ್ ವೆರಿ ವೆರಿ ಹ್ಯಾಪಿ ಮೆನಿ ಹ್ಯಾಪಿ ಆಫ್ ದ ಡೇ ಮಂಜು ಫೈನಲ್ ಆಗಿ ಯಾವುದೋ ಒಂದು ವಯಸ್ಸಿಗೆ ಕಾಲ್ ಇಟ್ಟಿದ್ದೀರಿ ವಯ್ಸಿಗೆ ಕಾಲ್ ಇಡೋ ತೋಡ್ದಲ್ಲ ಮಂಜು ಆ ವಯ್ಸನ್ನ ಒಪ್ಕೊಳ್ಳಿ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಏನೋ ಮಿಸ್ಟೇಕ್ ಆಯಿತು ಸ್ಟೇಜ್ ಮೇಲೆ ಚೆನ್ನಾಗಿ ಪ್ಯಾಚಪ್ ಮಾಡ್ಬಿಟ್ರಿ ಅದಕ್ಕೆ ನಾನು ಸ್ವಲ್ಪ ಹೊಗಳಿ ಪಗಡಿ ಯಾಕೆ ಇಚ್ಛ ಅಂತ ಅಂತಲೇ ಹೇಳಿ Anyway, <laughs> thank you so much, and uh, wish you all the best and happy returns.